ನಿಮ್ಮ ಓಟು ನಿಮ್ಮ ಹಕ್ಕು, ನಿಮ್ಮ ಜವಾಬ್ದಾರಿ. ಎಲ್ಲಿವರೆಗೂ ಕೂಡ ನೀವು ನಿಮ್ಮ ಓಟನ್ನ ಮಾರ್ಕಂತೀರೋ ಅಲ್ಲಿವರೆಗೂ ನೀವು ಅನುಭವಿಸ್ತಾನೆ ಇರ್ತೀರಾ. ಪ್ರಜಾಕೀಯ ಅನ್ನೋ ಒಂದು ಒಳ್ಳೆ ವಿಚಾರ ಬಂದಿದೆ, ಕೇಳ್ರಪ್ಪ ಕೇಳ್ರಿ. ರಾಜಕೀಯ ಸಾಕು, ಪ್ರಜಾಕೀಯ ಬೇಕು. ಪ್ರಜಾಕೀಯ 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 ಅಂದ್ರೆ ಸೆಲೆಕ್ಷನ್ ನಿಮ್ದೆ, ಎಲೆಕ್ಷನ್ ನಿಮ್ದೆ, ಕರೆಕ್ಷನ್ ನಿಮ್ದೆ, ರಿಜೆಕ್ಷನ್ ನಿಮ್ದೆ. ಇದು ಯಾರ ಪಕ್ಷನೂ ಅಲ್ಲ ಸ್ವಾಮಿ, ಯಾರ ಪಕ್ಷನೂ ಅಲ್ಲ. ಪ್ರಜಾಕೀಯ ಅನ್ನೋದು ಜನಗಳ ಪಕ್ಷ. ದಯಮಾಡಿ ಕೇಳಿಸ್ಕೊಳ್ಳಿ ಸ್ವಾಮಿ, ಕೇಳಿಸ್ಕೊಳ್ಳಿ. ಪ್ರಜಾಕೀಯ ಜನಗಳ ಪಕ್ಷ, ಪ್ರಜಾಕೀಯ ಜನಗಳ ಪಕ್ಷ, ನಿಮ್ಮ ಪಕ್ಷ, ಮತದಾರರ ಪಕ್ಷ. ಮತದಾರರೆಲ್ಲ ಒಂದಾಗಕ್ಕೆ ಇವತ್ತು ಒಂದು ವೇದಿಕೆ ಇದೆ ಸ್ವಾಮಿ, ಒಂದು ವೇದಿಕೆ ಇದೆ. ಕೃಷಿ ಸಮ್ಮೇಳನದಲ್ಲಿ ಬಂದಿದ್ದೀರಾ, ಕೃಷಿ ವಿಚಾರಗಳ ಜೊತೆ ಒಳ್ಳೆ ವಿಚಾರ ತಗೊಂಡೋಗ್ರಿ. ನಿಮ್ಮ ಮತದಾನವನ್ನು ನಿಮಗೋಸ್ಕರ ಇಟ್ಕೊಳ್ಳಿ. ಪ್ರಜಾಕೀಯ ಪ್ರಜಾಕೀಯ ಕೇಳಿಸ್ತಾ ಇದೆಯಾ ಸರ್? ಸರ್ ಪ್ರಜಾಕೀಯ ಗೊತ್ತಿದೆಯಾ ಸರ್? ಸರ್ ಪ್ರಜಾಕೀಯ ಗೊತ್ತಿದೆಯಾ ಸರ್? ಪ್ರಜಾಕೀಯ ಪ್ರಜಾಕೀಯ ರಾಜಕೀಯ ಸಾಕು. ನಿಮ್ಮ ಓಟನ್ನ ಕದಿಯೋದಕ್ಕೆ ಬಿಡಬೇಡಿ. ನಿಮ್ಮ ಓಟು ನಿಮ್ಮ ಹಕ್ಕು. ಪ್ರಜಾಕೀಯ ವಿಚಾರಗಳಿಗೆ ಮತ ನೀಡಿ, ಪ್ರಜಾಕೀಯ ವಿಚಾರಗಳಿಗೆ ಮತ ನೀಡಿ. ಪ್ರಜಾಕೀಯ ಅಂದ್ರೆ ಏನು ಅಂತ ತಿಳ್ಕೊಳ್ಳಿ. ಪ್ರಜ್ಞಾವಂತ ಪ್ರಜೆಗಳು ಪ್ರಜಾಕೀಯ ಅಂದ್ರೆ ಏನು ಅಂತ ತಿಳ್ಕೊಳ್ಳಿ. ದಯವಿಟ್ಟು ರಾಜಕೀಯನ ತೊಲಗಿಸಿ. ರಾಜಕೀಯದಿಂದ ನಿಮ್ಮ ಭವಿಷ್ಯ ಹಾಳಾಗ್ತಾ ಇದೆ, ನಮ್ಮ ದುಡ್ಡು ಕಳ್ತನ ಆಗ್ತಾ ಇದೆ. ಪ್ರಜಾಕೀಯ ಅಂದ್ರೆ ಏನು ಅಂತ ತಿಳ್ಕೊಳ್ಳಿ. ಪ್ರಜಾಕೀಯ ಯಾರಪ್ಪನ ಸೊತ್ತಲ್ಲ, ಅದು ಮತದಾರರ ಪಕ್ಷ. ಪ್ರಜಾಕೀಯದಲ್ಲಿ ನಾಯಕ ಇಲ್ಲ. ಸೆಲೆಕ್ಷನ್ ನಿಮ್ದೆ, ಕರೆಕ್ಷನ್ ನಿಮ್ದೆ, ರಿಜೆಕ್ಷನ್ ನಿಮ್ದೆ, ಪ್ರಮೋಷನ್ ನಿಮ್ದೆ. ನಿಮ್ಮ ಓಟು ನಿಮ್ಮ ಹಕ್ಕು. ಜೈ ಪ್ರಜಾಕೀಯ, ಜೈ ಪ್ರಜಾಕೀಯ. ಪ್ರಜಾಕೀಯ ಪ್ರಜಾಕೀಯ ಎಲ್ಲರೊಳಗೆ ಒಂದಾಗಬೇಕಾದಂತ ಅನಿವಾರ್ಯತೆ ಇದೆ, ಎಲ್ಲರಿಗೂ ಗೊತ್ತಾಗಬೇಕಾದಂತ ಅನಿವಾರ್ಯತೆ ಇದೆ. ಮುಚ್ಚು ಮರೆ ಮಾಡ್ತಾ ಇದ್ದಾರೆ. ಪ್ರಜಾಕೀಯ ಅನ್ನೋ ವಿಚಾರನ ಯಾರು ಹೇಳ್ತಾ ಇಲ್ಲ. ಗೊತ್ತಿದ್ದವರು ಗೊತ್ತಿದ್ದವರಿಗೆ ಹೇಳ್ಬೇಕು. ಯಾಕಂದ್ರೆ ನಮ್ಮ ಓಟು ನಮ್ಮ ಹಕ್ಕು. ನಮ್ಮ ಒಂದು ಓಟಿಂದ ನಮ್ಮ ಇಡೀ ಭವಿಷ್ಯ ನಿಂತಿದೆ, ನಮ್ಮ ದೇಶ ನಿಂತಿದೆ, ನಮ್ಮ ಮನೆತನ ನಿಂತಿದೆ, ನಮ್ಮ ಮನೆ ನಿಂತಿದೆ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಪ್ರಜಾಕೀಯ ಅನ್ನೋ ವಿಚಾರನ ತಿಳ್ಕೊಳ್ಳಿ. ಪ್ರಜಾಕೀಯ ಯಾರ್ಯಾರಿಗೆ ಗೊತ್ತಿಲ್ಲ ಸ್ವಾಮಿ, ದಯವಿಟ್ಟು ತಿಳ್ಕೊಳ್ಳಿ. ಪ್ರಜಾಕೀಯದಲ್ಲಿ ಸೆಲೆಕ್ಷನ್ ಸ್ವಾಮಿ, ಪ್ರಜಾಕೀಯ ಗೊತ್ತಿದೆಯಾ? ಹಾ, ಪ್ರಜಾಕೀಯ ಅನ್ನೋ ವಿಚಾರ ದಯವಿಟ್ಟು ತಿಳ್ಕೊಳ್ಳಿ. Selection, election, correction, rejection, promotion ಎಲ್ಲ ನಿಮ್ದೇ ಇಲ್ಲಿ, ಎಲ್ಲ ನಿಮ್ದೇ. ಈ ವಿಚಾರನ ನಿಮಗೆ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ನಿಮ್ಮ ಒಂದು ಓಟು ಇಡೀ ನಿಮ್ಮ ವ್ಯವಸ್ಥೆನ ಸರಿಪಡಿಸುತ್ತೆ, ನಿಮ್ಮ ಅದೆಷ್ಟೋ ದುಡ್ಡು ಉಳಿಸುತ್ತೆ. ಇವತ್ತು ಏನು ವಜ್ರ ವೈಡೂರ್ಯನೆಲ್ಲ ಬೀದಿಯಲ್ಲಿ ಅಳಿತಾ ಇದ್ರು ಕೃಷ್ಣದೇವರಾಯನ ಕಾಲದಲ್ಲಿ ಅಂತ ಹೇಳ್ತಾ ಇದ್ವಲ್ಲ, ಅಷ್ಟು ಸಂಪತ್ತು ನಿಮ್ದಿದೆ. ನಿಮ್ಮ ಸಂಪತ್ತು ಲೂಟಿ ಆಗ್ತಾ ಇದೆ ಸ್ವಾಮಿ. ಯಾರಿಗೋ ಜೈ ಅನ್ಬೇಡಿ, ಅಣ್ಣನ್ಗೆ ಜೈ ಅಕ್ಕನ್ಗೆ ಜೈ ಅಂತ ಕೂತ್ಕೊಂಡು ನಿಮ್ಮ ಓಟ್ಗಳನ್ನ ಯಾಮಾರಬೇಡಿ. ಪ್ರಜ್ಞಾವಂತ ಪ್ರಜೆಗಳಾಗಿ ದಯವಿಟ್ಟು ಇದು ಪ್ರಜಾಕೀಯ ವಿಚಾರ ಹೇಳ್ತಾ ಇದೆ. ಸೆಲೆಕ್ಷನ್ ನಿಮ್ದೆ, ಎಲೆಕ್ಷನ್ ನಿಮ್ದೆ, ಕರೆಕ್ಷನ್ ನಿಮ್ದೆ, ರಿಜೆಕ್ಷನ್ ನಿಮ್ದೆ. ದಯವಿಟ್ಟು ಪ್ರಜಾಕೀಯ ವಿಚಾರಗಳನ್ನ ನೋಡಿ, ದಯವಿಟ್ಟು ಪ್ರಜಾಕೀಯ ವಿಚಾರಗಳನ್ನು ನೋಡಿ. ಯಾವ ಮಾಧ್ಯಮಗಳಲ್ಲೂ ಕೂಡ ತೋರಿಸ್ತಾ ಇಲ್ಲ ಸ್ವಾಮಿ. ಯಾಕೆ ತೋರಿಸ್ತಾ ಇಲ್ಲ ಪ್ರಜಾಕೀಯನ? ಯಾಕೆ ಅಂದ್ರೆ ನೀವು ಇದೇ ರಾಜಕೀಯದಲ್ಲಿ ಬಿದ್ದು ಸತ್ತು ಒದ್ದಾಡಿ ಹಾಳಾಗೋಗ್ಬೇಕು ಸ್ವಾಮಿ. ಅದು ಅವ್ರಿಗೆ ಖುಷಿ ಕೊಡ್ತಾ ಇದೆ. ಯಾರು ಕೂಡ ಧೈರ್ಯವಾಗಿ ಹೇಳ್ತಾ ಇಲ್ಲ. ಒಂದು ರೂಪಾಯಿ ಖರ್ಚು ಮಾಡ್ದಲ್ಲ ಎಲೆಕ್ಷನ್ ಮಾಡ್ತಕ್ಕಂಥದ್ದು ಕೇವಲ ಎರಡು ಮೂರು ಎಂ ಬಿಯಲ್ಲಿ ಒಂದು ಪಕ್ಷ ಕಟ್ಟಕ್ಕಾಗುತ್ತಾ ಅಂದ್ರು. ಪಕ್ಷನೂ ಕಟ್ಟಾಯ್ತು, ಪ್ರಜಾಕೀಯ ಪಕ್ಷನೂ ಬಂದಾಯ್ತು, ಪ್ರಜಾಕೀಯ ಪಕ್ಷಕ್ಕೆ ಎಲೆಕ್ಷನ್ ನಿಂತು ಆಯ್ತು, ರಿಜೆಕ್ಷನ್ ಕರೆಕ್ಷನ್ ಎಲ್ಲ ನಿಮ್ ಕೈಗೂ ಕೊಟ್ಟಾಯ್ತು. ಸಭೆ ಇಲ್ಲ, ಸಮಾರಂಭ ಇಲ್ಲ, ಗದ್ದಲ ಇಲ್ಲ, ಗಲಾಟೆ ಇಲ್ಲ. ಪ್ರಜಾಕೀಯ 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 ಅಂದ್ರೆ ಏನು ಅಂತ ದಯವಿಟ್ಟು ತಿಳ್ಕೊಳ್ಳಿ. ದಯವಿಟ್ಟು ಪ್ರಜಾಕೀಯ ಅಂದ್ರೆ ಏನು ಅಂತ ತಿಳ್ಕೊಳ್ಳಿ. ನೀವೆಲ್ಲಿವರೆಗೂ ಈ ವಿಚಾರಗಳಿಗೆ ಮತ ನೀಡಲ್ವೋ ಅಲ್ಲಿವರೆಗೂ ಕೂಡ ಅನುಭವಿಸಬೇಕಾದಂತ ಅನಿವಾರ್ಯತೆ ಆಗುತ್ತೆ. ಪ್ರಜಾಕೀಯನ ದಯವಿಟ್ಟು ತಿಳ್ಕೊಳ್ಳಿ. ಪ್ರಜಾಕೀಯ ಅಂದ್ರೆ ಏನು ಅಂತ ದಯವಿಟ್ಟು ತಿಳ್ಕೊಳ್ಳಿ. ದಯವಿಟ್ಟು ಮತದಾರರೇ, ಮತದಾನ ನಿಮ್ಮ ಹಕ್ಕು, ನಿಮ್ಮ ಜವಾಬ್ದಾರಿ. ಇದನ್ನ ಯಾರ ಕೈಗೂ ಕೊಡಬೇಡಿ. ಎಲೆಕ್ಷನ್ ಅಲ್ಲಿ ದುಡ್ಡಿಗೆ, ಹಣಕ್ಕೆ, ಹೆಣ್ಣಕ್ಕೆ ಯಾಮಾರಬೇಡಿ. ದಯವಿಟ್ಟು ನಿಮ್ಮ ಜವಾಬ್ದಾರಿಯನ್ನು ನೀವು ಮಾಡಲೇಬೇಕಾದಂತ ಅನಿವಾರ್ಯ ಕಾಲಘಟ್ಟದಲ್ಲಿದ್ದೀವಿ. ಇದನ್ನ ಇವತ್ತು ನೀವು ಮಾಡಲಿಲ್ಲ ಅಂದ್ರೆ ಪ್ರಜಾಕೀಯ ವಿಚಾರನ ಇನ್ನೂ ಕೇಳಿಸ್ಕೊಂಡ್ರು ಕೇಳಿಸ್ಕೊಳ್ಳಿಲ್ಲ ಅಂತ ಸುಳ್ಳು ಹೇಳ್ಕೊಂಡು ಕೂತ್ಕೊಂಡ್ರೆ ಅಥವಾ ನಿಮಗೆ ನೀವೇ ಸುಳ್ಳು ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಅನುಭವಿಸಬೇಕಾದಂತ ಅನಿವಾರ್ಯ ಬರುತ್ತೆ. ಪ್ರಜಾಕೀಯ ವಿಚಾರಗಳು ದಯವಿಟ್ಟು ಯುವಕರು ಏನಿದ್ರೆ ಎಲ್ಲರೂ ಕೂಡ ಈ ವಿಚಾರಗಳನ್ನ ತಿಳ್ಕೊಳ್ಳಿ. ಪ್ರಜಾಕೀಯ ಗೊತ್ತಿದೆಯಾ ಸರ್? ಓಕೆ, ದಯವಿಟ್ಟು. Thank you sir. ನಾವೇ ಪ್ರಜೆಗಳೇ ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕಾಗಿರೋದು, ಪ್ರಜೆಗಳೇ ಪ್ರಭುಗಳು ಆಗ್ಬೇಕಾಗಿರೋದು. ಆದ್ರೆ ಪ್ರಜೆಗಳು ಪ್ರಭುಗಳಾಗಿಲ್ಲ. ಆಗಿರೋರು ಯಾರು? ಯಾರೋ ದುಡ್ಡು ಕೊಡ್ತಾನಂತೆ ನಾವು ಓಟ್ ಹಾಕ್ತೀವಂತೆ, ಯಾರೋ ಹಣ ಕೊಡ್ತಾನಂತೆ ನಮ್ಮನ್ನು ಓಟ್ ಹಾಕ್ತೀವಂತೆ. ಇವತ್ತು ಅವರು ಹೈಕಮಾಂಡ್ ಅಂತೆ. ನಿಜವಾದ ಹೈಕಮಾಂಡ್ ಯಾರು ಸ್ವಾಮಿ? ಜನ. ಜನ ಹೇಳ್ದಂಗೆ ಕೆಲಸ ಮಾಡೋರಾಗ್ಬೇಕು. ಜನ ಹೇಳ್ದಂಗೆ ಕೆಲಸ ಮಾಡೋರು ಯಾರಿದ್ದಾರೆ ಸ್ವಾಮಿ? ಎಲ್ರೂ ಕಾರು, ಗೂಟ ಕಾರು ಎಲ್ಲ ಕೊಟ್ಟು, ಮನೆ ಮಠ ಎಲ್ಲ ಕೊಟ್ಟು ಕೂಡ ಇವತ್ತು ರಾಜರ ಆಸ್ಥಾನದಲ್ಲಿದ್ದಾರೆ. ಅವ್ರನ್ನೆಲ್ಲ ಮೇಲ್ ಕುಣಿಸಿ ನಾವೆಲ್ಲ ಬೀದಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ ಸ್ವಾಮಿ. ದಯವಿಟ್ಟು ನಿಮ್ಮ ಹಣನ ವೇಸ್ಟ್ ಮಾಡ್ಕೊಂಬೇಡಿ. ನಿಮ್ಮ ಮತದಾನದ ಅರಿವನ್ನು ದಯವಿಟ್ಟು ಯೂತ್ಸ್ ತಿಳ್ಕೊಳ್ಳಿ. ಪ್ರಜಾಕೀಯನ ವಿಚಾರ ಏನಿದೆ ಅದು ಸತ್ಯವಾದ ವಿಚಾರ ಇದೆ. ನಿಮ್ಮ ಕೈಗೆ ಅಧಿಕಾರ ಕೊಡದೆ ಪ್ರಜಾಕೀಯ. ಮತದಾರನಿಗೆ ಇರುವಂತ ಒಂದು ಅಧಿಕಾರನೇ ಪ್ರಜಾಕೀಯ. ಮತದಾರನಿಗೆ ಯಾವುದಾದ್ರೂ ಒಂದು ಪಕ್ಷ ಇದೆ ಅಂದ್ರೆ ಅದು ಪ್ರಜಾಕೀಯ. ಇನ್ನೆಲ್ಲದೂ ಕೂಡ ರಾಜಕೀಯ ನಡೀತಾ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಓಟಿನ ಜವಾಬ್ದಾರಿ. ಪ್ರಜಾಪ್ರಭುತ್ವ ಅನ್ನೋದನ್ನ ಯಾಕೆ ಕೊಟ್ಟರು, ಏನಕ್ಕೆ ಕೊಟ್ಟರು ಎಲ್ಲ ಅರ್ಥ ಮಾಡ್ಕೊಳ್ಳಿ ಸ್ವಾಮಿ, ಅರ್ಥ ಮಾಡ್ಕೊಳ್ಳಿ. ಪ್ರಜಾಕೀಯ ವಿಚಾರಗಳಿಗೆ ಮತ ನೀಡಿ. ಪ್ರಜಾಕೀಯ ವಿಚಾರಗಳು ಇವತ್ತಿಗೂ ಸತ್ಯ, ಎಂದಿಗೂ ಸತ್ಯ, ಇನ್ನೆಂದಿಗೂ ಸತ್ಯ. ರಾಜಕೀಯ ತೊಲಗಲೇಬೇಕಾದಂತ ಅನಿವಾರ್ಯ ಘಟ್ಟದಲ್ಲಿದ್ದೇವೆ. ಯಾರನ್ನೋ ನಾಯಕರು ಮಾಡಿ ಯಾರನ್ನೋ ಸೇವ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನೀವೆಲ್ಲರೂ ಅವ್ರಿಗೆ ಸಂಬಳ ಕೊಡ್ತಾ ಇದ್ದೀರಾ. ಆ ಒಬ್ಬ ರಾಜಕಾರಣಿಗೆ ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ, ತೊಂಬತ್ತು ಸಾವಿರ, ಲಕ್ಷಗಟ್ಟಲೆ ಸ್ಯಾಲ್ರಿ ಕೊಡ್ತಾ ಇದ್ದೀರಾ. ಅಷ್ಟೆಲ್ಲ ಸ್ಯಾಲ್ರಿ ಕೊಟ್ಟರು ಕೂಡ ನೀವು ಇವತ್ತು ಬೀದಿಯಲ್ಲಿ ನಿಂತ್ಕೊಂಡಂಗೆ ಮಾಡ್ತಾ ಇದ್ದಾರೆ. ನಿಮ್ಮ ದುಡ್ಡಿಗೆ ಲೆಕ್ಕ ಇಲ್ಲ, ನಿಮ್ಮ ಹಣಕ್ಕೆ ಲೆಕ್ಕ ಇಲ್ಲ. ಕರೆಕ್ಷನ್, ಎಲೆಕ್ಷನ್, ರಿಜೆಕ್ಷನ್, ಪ್ರಮೋಷನ್ ಎಲ್ಲದೂ ಕೂಡ ಪ್ರಜಾಕೀಯ ಪಕ್ಷ ಹೇಳ್ತಾ ಇದೆ. ದಯವಿಟ್ಟು ತಿಳ್ಕೊಳ್ಳಿ, ಪ್ರಜಾಕೀಯ ವಿಚಾರಗಳಿಗೆ ಮತ ನೀಡಿ. ಪ್ರಜಾಕೀಯ ವಿಚಾರಗಳನ್ನ ಒಮ್ಮೆ ಓದಿ ನೋಡಿ. ನೀವು ಓಟ್ ಹಾಕ್ದಂಗಿದ್ರು ಪರವಾಗಿಲ್ಲ, ಪ್ರಜಾಕೀಯ ಅಂದ್ರೆ ಏನು ಅಂತ ನೋಡಿ, ರಾಜಕೀಯ ಅಂದ್ರೆ ಏನು ಅಂತ ತಿಳ್ಕೊಳ್ಳಿ. ಪ್ರಜಾಕೀಯಕ್ಕೂ ರಾಜಕೀಯಕ್ಕೂ ಏನ್ ವ್ಯತ್ಯಾಸ ಇದೆ ಅಂತ ತಿಳ್ಕೊಳ್ಳಿ. ಪ್ರಜೆಗಳೇ ಪ್ರಭುಗಳಾಗುವಂತ ನಿಟ್ಟಿನಲ್ಲಿ ಮಾಡಿರುವಂತ ಪಕ್ಷ ಪ್ರಜಾಕೀಯ. ಇಲ್ಲಿ ಸೆಲೆಕ್ಷನ್ ಮಾಡೋದು ನೀವೇ, ಎಲೆಕ್ಷನ್ ಮಾಡೋದು ನೀವೇ, ಕರೆಕ್ಷನ್ ಮಾಡೋದು ನೀವೇ, ಪ್ರಮೋಷನ್ ಮಾಡೋದು ನೀವೇ. Selection, election, correction, rejection, promotion ಎಲ್ಲದೂ ನೀವೇ ಮಾಡಬೇಕಾಗಿರೋದು. ಈ ವಿಚಾರವಂತಿಕೆನ ಎಲ್ಲಿವರೆಗೂ ನೀವು ಮಾಡಲ್ವೋ ಅಲ್ಲಿವರೆಗೂ ಕೂಡ ಅನುಭವಿಸಬೇಕಾದಂತ ಅನಿವಾರ್ಯ ಘಟ್ಟದಲ್ಲಿರ್ತೀವಿ. ದಯವಿಟ್ಟು ಯಾವ ಮಾಧ್ಯಮಗಳಲ್ಲೂ ಕೂಡ ಪ್ರಜಾಕೀಯ ತೋರಿಸ್ತಿಲ್ಲ. ಅದಕ್ಕೆ ನಾವೇ ಮಾಧ್ಯಮಗಳಾಗಬೇಕಾದಂತ ಅನಿವಾರ್ಯತೆ ಇದೆ. ಯಾವ ಮಾಧ್ಯಮಗಳಿಗೆ ಇಂಥ ಕಮ್ಮಿ ಇಲ್ಲ. ನಾವು ನಮಗೆ ಬೇಕಾದಂತ ವ್ಯವಸ್ಥೆನ ನಾವೇ ಹೇಳ್ತೀವಿ ಅಂತ ಹೇಳಿ ಪ್ರಜಾಕೀಯ ವಿಚಾರಗಳನ್ನ ಹೇಳೋದಕ್ಕೆ ನಾವು ಬಂದಿದ್ದೀವಿ. ನೀವು ಬನ್ನಿ ಅಂತ ನಾವು ನಿಮ್ಗೆ ಕೇಳ್ತಾ ಇದ್ದೀವಿ. ದಯವಿಟ್ಟು ರಾಜಕೀಯ ಸಾಕು ಸ್ವಾಮಿ, ಪ್ರಜಾಕೀಯ ಮಾಡಿ. ಇವತ್ತಿನ ಕೃಷಿ ಮೇಳದಲ್ಲಿ ನೀವೇನ್ ನೋಡಕ್ ಹೋಗ್ತಾ ಇದ್ದೀರಾ, ನೀವೇನ್ ತಿಳ್ಕೊಳಕ್ ಹೋಗ್ತಿದ್ದೀರಾ?
ಆ ರೈತ ದೇಶದ ಬೆನ್ನೆಲುಬು. ಆ ರೈತ ರೈತ ದೇಶದ ಬೆನ್ನೆಲುಬು ಆಗಿರುವಂತ ರೈತನಿಗೆ ಇವತ್ತು ಎಷ್ಟು ಕಷ್ಟ ಆಗ್ತಾ ಇದೆ, ಯಾಕೆ ಕಷ್ಟ ಆಗ್ತಾ ಇದೆ? ನಾವು ಹಾಕುವಂತ ಒಂದು ಓಟಿಂದ ನಾವು ಇವತ್ತು ರೈತ ಅನುಭವಿಸಬೇಕಾದಂತ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ನಿಮ್ಮ ಓಟನ್ನ ಪ್ರಜಾಕೀಯ ವಿಚಾರಗಳನ್ನ ನೋಡಿ ಓಟ್ ಹಾಕ್ಬೇಕು ಅಂತಂತೀರಿ ಓಟ್ ಹಾಕಿ. ದಯವಿಟ್ಟು ರಾಜಕೀಯ ಅನ್ನೋ ವಿಚಾರಕ್ಕೆ ನಾವು ಯಾಕೆ ಇಲ್ಲಿವರೆಗೂ ಓಟ್ ಹಾಕಿದೀವಿ ಅಂತ ನಿಮಗೆ ಅರ್ಥ ಆಗುತ್ತೆ. ಪ್ರಜಾಕೀಯ ವಿಚಾರಗಳನ್ನ ತಿಳ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರಜಾಕೀಯ, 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 ಪ್ರಜಾಕೀಯ ಅಂದ್ರೆ ಏನು? ಇಲ್ಲಿ ಯಾರು ಎಲೆಕ್ಷನ್ ಮಾಡ್ತಾರೆ, ಇಲ್ಲಿ ಯಾರು ಎಲೆಕ್ಷನ್ ಮಾಡ್ತಾರೆ, ಪ್ರತಿಯೊಂದು ಅಧಿಕಾರವನ್ನು ಕೂಡ ನಿಮಗೆ ಕೊಟ್ಟಿದೆ. Selection, election, correction, rejection, promotion ಎಲ್ಲದೂ ಕೂಡ ಪ್ರಜಾಕೀಯ ಹೇಳ್ತಾ ಇರೋದು ನಿಮಗೆ. ನೀವುಗಳು ಪ್ರಭುಗಳಾಗಬೇಕಾದಂತ ಅನಿವಾರ್ಯ ಕಾಲಘಟ್ಟದಲ್ಲಿದ್ದೀರಾ. ದಯವಿಟ್ಟು ನೀವೆಲ್ಲರೂ ಕೂಡ ಪ್ರಭುಗಳಾಗಿ, ಪ್ರಭುಗಳಾಗಿ, ಪ್ರಭುಗಳಾಗಿ. ಪ್ರಜೆಯೇ ಪ್ರಭು, ಪ್ರಜಾಪ್ರಭುತ್ವದ ಯಥಾರೂಪವೇ ಪ್ರಜಾಕೀಯ. ಪ್ರಜಾಕೀಯ ಅನ್ನೋದು ನಿಮ್ಮವರೆಗೆ ತಲುಪಿಸುವ ಜವಾಬ್ದಾರಿ ನನ್ನದಾಗಿತ್ತು, ನಂತರದ ಜವಾಬ್ದಾರಿ ನಿಮ್ಮದಾಗಿರ್ತದೆ. ದಯವಿಟ್ಟು ಪ್ರಜಾಕೀಯ ವಿಚಾರಗಳನ್ನ ನೋಡಿ, ಕಲೀರಿ, ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಪ್ರಜಾಕೀಯ ಸಾಕು ಸಾಕು ರಾಜಕೀಯ ಬೇಕು ಬೇಕು ಪ್ರಜಾಕೀಯ ಸಾಕು ಸಾಕು ರಾಜಕೀಯ ಬೇಕು ಬೇಕು ಪ್ರಜಾಕೀಯ ಸಾಕಪ್ಪ ಸಾಕು ರಾಜಕೀಯ ಬೇಕಪ್ಪ ಬೇಕು ಪ್ರಜಾಕೀಯ. ಪ್ರಜಾಕೀಯ, ಪ್ರಜಾಕೀಯ, ಪ್ರಜಾಕೀಯ ಅಂದ್ರೆ ಏನು ಅಂತ ಎಲ್ಲರೂ ತಿಳ್ಕೊಳ್ಳಿ. ದಯವಿಟ್ಟು ಪ್ರಜಾಕೀಯದ ವಿಚಾರಗಳನ್ನು ತಿಳ್ಕೊಳ್ಳಿ. ಪ್ರಜಾಕೀಯ ಅಂದ್ರೆ ಏನು ಅಂತ ತಿಳ್ಕೊಳ್ಳಿ. ಯಾಕೆಂದ್ರೆ ಇದು ಎಲ್ಲರ ಜವಾಬ್ದಾರಿ. ಪ್ರಜಾಕೀಯ ಅನ್ನೋದು ನನ್ನೊಬ್ಬನ ಜವಾಬ್ದಾರಿ ಅಲ್ಲ, ಎಲ್ರಿಗೂ ಬೇಕಾಗಿರುವಂತ ಜವಾಬ್ದಾರಿ. ದಯವಿಟ್ಟು ಪ್ರಜಾಕೀಯ ವಿಚಾರಗಳನ್ನ ತಿಳ್ಕೊಳ್ಳಿ. ಪ್ರಜಾಕೀಯ ಅನ್ನೋದು ಮತದಾರರ ಪಕ್ಷ, ಮತದಾರರ ಪಕ್ಷ. ಧನ್ಯವಾದಗಳು ಸ್ವಾಮಿ, ಧನ್ಯವಾದಗಳು. ಪ್ರಜಾಕೀಯ ವಿಚಾರಗಳಿಗೆ ಓಟ್ ಹಾಕಿ, ಪ್ರಜಾಕೀಯ ವಿಚಾರಗಳನ್ನ ನೋಡಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.